2024 4 जून Narendra Modi हिंदुस्तान के प्रधानमंत्री रहेंगे। 2024 4 जून Narendra Modi हिंदुस्तान के प्रधानमंत्री नहीं रहेंगे।
ವಿಡಿಯೋವನ್ನ ತಿರುಚಲಾಗಿದ್ದು ಮೋದಿ ಜೂನ್ 4ರಂದು ಪ್ರಧಾನಿಯಾಗಿರೋದಿಲ್ಲ ಅಂತ ರಾಹುಲ್ ಹೇಳಿದ್ದಾರೆ. 2024ರ ಲೋಕಸಭಾ ಚುನಾವಣೆಯ ನಂತರ Narendra Modi ಅವರು ಭಾರತದ ಪ್ರಧಾನಿಯಾಗಿ ಮರಳ್ತಾರೆ ಅಂತ Congress ನಾಯಕ Rahul Gandhi ಹೇಳಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಡಿದೆ. Narendra Modi ಅವರು ಭಾರತದ ಪ್ರಧಾನಿಯಾಗ್ತಾರೆ, ನಾನು ಮುಂಚಿತವಾಗಿ ಸತ್ಯವನ್ನ ಹೇಳ್ತಾ ಇದ್ದೇನೆ. ಜೂನ್ 4, 2024ರಂದು Narendra Modi ಅವರು ಭಾರತದ ಪ್ರಧಾನಿಯಾಗಿ ಮುಂದುವರಿತಾರೆ. Narendra Modi ಪ್ರಧಾನಿಯಾಗ್ತಾರೆ, ಬೇಕಾದ್ರೆ ನೀವು ಬರೆದಿಟ್ಕೊಳ್ಳಿ. ನಾವು ಅಗತ್ಯವಿರುವ ಎಲ್ಲಾ ಶ್ರಮವನ್ನ ಹಾಕಿದ್ದೇವೆ. ಈಗ ಉತ್ತರ ಪ್ರದೇಶದಲ್ಲಿ ನಮ್ಮ ಮೈತ್ರಿಕೂಟವು ಒಂದೇ ಒಂದು ಸ್ಥಾನವನ್ನ ಗೆಲ್ಲೋದಿಲ್ಲ, ಹೀಗಂತ ನೀವು ನೋಡ್ತಾ ಇರಿ. Rahul Gandhi ಸತ್ಯವನ್ನೇ ಮಾತನಾಡ್ತಾ ಇದ್ದಾರೆ ಮತ್ತು Narendra Modi ಪ್ರಧಾನಿಯಾಗಲಿದ್ದಾರೆ ಎಂಬುದು ನಗ್ತಾ ಇರುವವರಿಗೆ ಗೊತ್ತು. ಖತಮ್, ಗುಡ್ ಬೈ, thank you ಎಂದು ಆ ವಿಡಿಯೋದಲ್ಲಿ Rahul Gandhi ಹೇಳೋದನ್ನ ಕೇಳಬಹುದು. Congress ಹಿರಿಯ ನಾಯಕ Rahul Gandhi ಅವರು ಜೂನ್ 4ರಂದು ಬರಲಿರುವ ಫಲಿತಾಂಶದ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ, ಕೇಳಿ ಅಂತ ಎಕ್ಸ್ ಬಳಕೆದಾರರು ಪೋಸ್ಟ್ ಹಾಕಿದ್ದಾರೆ.
2024 4 जून Narendra Modi हिंदुस्तान के प्रधानमंत्री रहेंगे। 2024 4 जून Narendra Modi हिंदुस्तान के प्रधानमंत्री नहीं रहेंगे।
ಆದರೆ ಇದನ್ನು ನ್ಯೂಸ್ ಮೀಟರ್ ಎಂಬ ಫ್ಯಾಕ್ಟ್ ಚೆಕ್ ಸುದ್ದಿ ಸಂಸ್ಥೆ ಸತ್ಯಾಸತ್ಯತೆಯನ್ನು ಪರಿಶೋಧಿಸಿದಾಗ ವಿಡಿಯೋವನ್ನು ತಿರುಚಲಾಗಿದೆ ಅಂತ ತಿಳಿದು ಬಂದಿದೆ. ನಾವು Congress ಪಕ್ಷದ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋವೊಂದನ್ನು ಹುಡುಕಿದಾಗ ಮತ್ತು ಮೇ 10, 2024ರಂದು ಉತ್ತರ ಪ್ರದೇಶದ ಕಾನ್ಪುರದಿಂದ ಲೈವ್ ಸ್ಟ್ರೀಮ್ ಮಾಡಿದ ಇಂಡಿಯಾ ಒಕ್ಕೂಟದ ಸಾರ್ವಜನಿಕ ಸಭೆಯ ವಿಡಿಯೋವನ್ನು ನಾವು ಕಂಡುಕೊಂಡಿದ್ದೇವೆ. ಸಾರ್ವಜನಿಕ ಸಭೆಯಲ್ಲಿ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಸೇರಿದಂತೆ ಹಲವಾರು ನಾಯಕರು Rahul Gandhi ಅವರಿಗಿಂತ ಮೊದಲು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ರಾಹುಲ್ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಲು ಪ್ರಾರಂಭಿಸುತ್ತಾರೆ. ವೈರಲ್ ಆದ ವಿಡಿಯೋಗಳ ಕ್ಲಿಪ್ ಮೂಲ ಆವೃತ್ತಿಯ ಸುಮಾರು 46 ನಿಮಿಷಗಳ ಟೈಮ್ ಸ್ಟ್ಯಾಂಪ್ನಲ್ಲಿ ಕಾಣಿಸಿಕೊಳ್ತದೆ. ಈ ವಿಡಿಯೋದಲ್ಲಿ Rahul Gandhi, ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೇನೆ, ಜೂನ್ 4, 2024ರಂದು Narendra Modi ಭಾರತದ ಪ್ರಧಾನಿಯಾಗಿ ಉಳಿಯೋದಿಲ್ಲ, Narendra Modi ಪ್ರಧಾನಿಯಾಗಲು ಸಾಧ್ಯವಿಲ್ಲ, ಬರೆದಿಟ್ಕೊಳ್ಳಿ, ನಮ್ಮ ಮೈತ್ರಿಗೆ ಉತ್ತರ ಪ್ರದೇಶದ 50 ಸೀಟುಗಳಿಗಿಂತ ಕಡಿಮೆ ಬರೋದಿಲ್ಲ ಎಂಬುದನ್ನು ನೀವು ಆಗ ನೋಡ್ತೀರಿ ಎನ್ನುತ್ತಿರೋದನ್ನು ಕಾಣಬಹುದು. ಮಾಧ್ಯಮದವರ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ನಾವು ಈಗಾಗಲೇ ಪ್ರತಿ ರಾಜ್ಯದಲ್ಲೂ BJPಯನ್ನು ತಡೆದಿದ್ದೇವೆ. ಅದಾನಿ ಮಾಧ್ಯಮಗಳು ಸತ್ಯವನ್ನ ಮಾತನಾಡೋದಿಲ್ಲ. ಅವರು ನಮ್ಮ ಸಹೋದರರು ಮತ್ತು ನಾವು ಅವರನ್ನ ಪ್ರೀತಿಸ್ತೇವೆ. ಆದರೆ ಅವರು ಸತ್ಯವನ್ನ ಹೇಳೋದಿಲ್ಲ, ಯಾಕಂದ್ರೆ ಅವರ ಪೋಷಣೆಗೆ ಸಂಬಳ ಬೇಕು. ಆದರೆ ಈಗ ನೀವು ಅವರ ಮುಖವನ್ನು ನೋಡಿದ್ರೆ ಅವರು ನಗ್ತಾ ಇರೋದನ್ನ ಕಾಣಬಹುದು, ಯಾಕಂದ್ರೆ ಅವರಿಗೆ Rahul Gandhi ಸತ್ಯ ಹೇಳ್ತಾ ಇದ್ದಾರೆ ಮತ್ತು Narendra Modi ಇನ್ನೊಮ್ಮೆ ಪ್ರಧಾನಿ ಆಗೋದಿಲ್ಲ ಅಂತ ತಿಳಿದಿದೆ ಅಂತ ಹೇಳಿದ್ದಾರೆ.
Congress ಪಕ್ಷವು ಅಧಿಕೃತ ಎಕ್ಸ್ ಖಾತೆಯಲ್ಲಿ ಮೂಲ ಮತ್ತು ಎಡಿಟ್ ಮಾಡಿದ ಎರಡೂ ವಿಡಿಯೋಗಳನ್ನು ಒಳಗೊಂಡ ತುಲನಾತ್ಮಕ ಕೊಲಾಜನ್ನು ಹಂಚಿಕೊಂಡಿದೆ. BJP ಯು ವಿಡಿಯೋವನ್ನು ತಿರುಚಿದೆ ಅಂತ ಆರೋಪಿಸಿದೆ. ಇದನ್ನು Rahul Gandhi ರೀಪೋಸ್ಟ್ ಮಾಡಿ ಜೂನ್ 4ರ ನಂತರ Narendra Modi ಅವರು ಪ್ರಧಾನಿಯಾಗೋದಿಲ್ಲ ಎಂಬ ತಮ್ಮ ನಿಲುವನ್ನು ಪುನರುಚ್ಚರಿಸಿದ್ದಾರೆ. ಹಾಗಾಗಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅಂತ Rahul Gandhi ಹೇಳಿರುವ ವೈರಲ್ ಕ್ಲಿಪ್ ಅನ್ನ ತಿರುಚಲಾಗಿದೆ ಅಂತ ತಿಳಿದು ಬಂದಿದೆ. ವೈರಲ್ ಕ್ಲಿಪ್ ದಾರಿ ತಪ್ಪಿಸುವಂತಿದೆ.
शुरुआत में मैं आपको कह देता हूं जो बात सच है, 2024 4 जून Narendra Modi हिंदुस्तान के प्रधानमंत्री रहेंगे। 2024 4 जून Narendra Modi हिंदुस्तान के प्रधानमंत्री नहीं रहेंगे। आप लिख के ले लो, Narendra Modi जी हिंदुस्तान के प्रधानमंत्री बन सकते हैं। आप लिख के ले लो, Narendra Modi जी हिंदुस्तान के प्रधानमंत्री नहीं बन सकते हैं। हमने जो करना था, जो काम, जो मेहनत करनी थी, हमने कर दी है। अब आप देखना, उत्तर प्रदेश में हमारे गठबंधन को हम एक सीट नहीं मिलने वाली है। हमने जो करना था, जो काम, जो मेहनत करनी थी, हमने कर दी है। अब आप देखना, उत्तर प्रदेश में हमारे गठबंधन को 50 से कम एक सीट नहीं मिलने वाली है। ये भी मुस्कुरा रहे हैं क्योंकि इनको भी पता लग रहा है कि जो Rahul Gandhi बोल रहा है वो सच है और Narendra Modi प्रधानमंत्री बन रहा है। खत्म कहानी। जैसे अंग्रेजी में बोलते हैं गुड बाय thank you, कि जो Rahul Gandhi बोल रहा है वो सच है और Narendra Modi प्रधानमंत्री नहीं बन रहा है। खत्म कहानी।